ಆತ್ಮೀಯ ವೀಕ್ಷಕರೇ, ಬಂಧುಗಳೇ, ನಿಮ್ಮೆಲ್ಲರಿಗೂ ಭಾವಜೀವಿ ರಾಜುವಿನ ಅನಂತ ಅನಂತ ನಮನಗಳು. ಇದೇ ರೀತಿ ನಮ್ಮನ್ನು, ನಮ್ಮ ಚಾನಲನ್ನು ಹರಸಿ ಬೆಳೆಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲ ಕಡೆ ಇಂಗ್ಲೀಷ್ನ ಒಂದು ವ್ಯಾಮೋಹ ಜಾಸ್ತಿ ಆಗಿದೆ. ಆದರೆ ಕನ್ನಡಕ್ಕೆ ಕರ್ನಾಟಕದಲ್ಲಿ ತನ್ನದೇ ಆದಂಥ ಒಂದು ಮಹತ್ತರವಾದ ಸ್ಥಾನವಿದೆ ಅನ್ನೋದನ್ನು ಒಂದು ಮನದಟ್ಟು ಮಾಡಿಕೊಡ್ಲಿಕ್ಕೆ ಒಂದು ಸಣ್ಣ ಶಿಶುಗೀತೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕೆ ಬಯಸ್ತೇನೆ. ಕನ್ನಡ ಮಾತೆಗೆ ತಲೆ ಬಾಗಪ್ಪ, ಮಮ್ಮಿ ಡ್ಯಾಡಿ ಬೇಡ ಕಣ್ಣಪ್ಪ, ಬೇಡ ಕಣ್ಣಪ್ಪ, ಬೇಡ ಕಣ್ಣಪ್ಪ. ಕನ್ನಡ ಮಾತೆಗೆ ತಲೆ ಬಾಗಪ್ಪ, ಮಮ್ಮಿ ಡ್ಯಾಡಿ ಬೇಡ ಕಣಪ್ಪ, ಬೇಡ ಕಣಪ್ಪ, ಬೇಡ ಕಣಪ್ಪ. ಅಮ್ಮ ಅಪ್ಪ ಬಲು ಹಿತವಪ್ಪ, ಅ ಆ ಇ ಈ ನೀ ಕಲಿಯಪ್ಪ. ಅಮ್ಮ ಅಪ್ಪ ಬಲು ಹಿತವಪ್ಪ, ಅ ಆ ಇ ಈ ನೀ ಕಲಿಯಪ್ಪ. ಎ ಬಿ ಸಿ ಡಿ ನಂತರನಪ್ಪ, ಎ ಬಿ ಸಿ ಡಿ ನಂತರನಪ್ಪ. ಕನ್ನಡ ಮಾತೆಗೆ ತಲೆಬಾಗಪ್ಪ, ತಲೆಬಾಗಪ್ಪ, ತಲೆಬಾಗಪ್ಪ. ರೊಟ್ಟಿ ಚಟ್ನಿ ನೀ ತಿನ್ನಪ್ಪ, ನೀ ತಿನ್ನಪ್ಪ, ನೀ ತಿನ್ನಪ್ಪ. ರೋಸ್ಟ್ ಪೇಸ್ಟು ಬೇಕಿಲ್ಲಪ್ಪ, ಬೇಕಿಲ್ಲಪ್ಪ, ಬೇಕಿಲ್ಲಪ್ಪ. ಕೈಯಲ್ಲಿ ಊಟ ಮಾಡಪ್ಪ, ಮಾಡಪ್ಪ, ಮಾಡಪ್ಪ. ಸ್ಪೂನು ಪೋರ್ಕು ಕಿತ್ತೊಗೆಯಪ್ಪ, ಕಿತ್ತೊಗೆಯಪ್ಪ, ಕಿತ್ತೊಗೆಯಪ್ಪ. ಕನ್ನಡ ಮಾತೆಗೆ ತಲೆಬಾಗಪ್ಪ, ತಲೆಬಾಗಪ್ಪ, ತಲೆಬಾಗಪ್ಪ. ಮಮ್ಮಿ ಡ್ಯಾಡಿ ಬೇಡ ಕಣಪ್ಪ, ಬೇಡ ಕಣಪ್ಪ, ಬೇಡ ಕಣಪ್ಪ. ಇಂಗ್ಲೀಷ್ ಕಾನ್ವೆಂಟ್ ನಮಗಲ್ಲಪ್ಪ, ನಮಗಲ್ಲಪ್ಪ, ನಮಗಲ್ಲಪ್ಪ. ಕನ್ನಡ ಶಾಲೆ ಬಿಡಬೇಡ್ರಪ್ಪ, ಬಿಡಬೇಡ್ರಪ್ಪ, ಬಿಡಬೇಡ್ರಪ್ಪ. ಭಾರತ ಮಾತೆಯ ಶಿಶು ನೀನಾಗಪ್ಪ, ಶಿಶು ನೀನಾಗಪ್ಪ, ಶಿಶು ನೀನಾಗಪ್ಪ. ಕನ್ನಡ ಮಾತೆಗೆ ತಲೆಬಾಗಬೇಕಪ್ಪ, ತಲೆಬಾಗಬೇಕಪ್ಪ, ತಲೆಬಾಗಬೇಕಪ್ಪ. ಕನ್ನಡ ಮಾತೆಗೆ ತಲೆಬಾಗಪ್ಪ, ತಲೆಬಾಗಪ್ಪ, ತಲೆಬಾಗಪ್ಪ. ಮಮ್ಮಿ ಡ್ಯಾಡಿ ಬೇಡ ಕಣಪ್ಪ, ಬೇಡ ಕಣಪ್ಪ, ಬೇಡ ಕಣಪ್ಪ. ಅಪ್ಪ ಅಮ್ಮ ಬಲು ಹಿತವಪ್ಪ, ಬಲು ಹಿತವಪ್ಪ, ಬಲು ಹಿತವಪ್ಪ. ಅ ಆ ಇ ಈ ನೀ ಕಲಿಯಪ್ಪ, ನೀ ಕಲಿಯಪ್ಪ, ನೀ ಕಲಿಯಪ್ಪ. ಎ ಬಿ ಸಿ ಡಿ ನಂತರನಪ್ಪ, ನಂತರನಪ್ಪ, ನಂತರನಪ್ಪ.